ಪ್ರತಿನಿಧಿಯಾಗಿ ನಮ್ಮ ಬಾಬುರಾವ್ ರಮೇಶ್ ಬಾಬು ಅಣ್ಣವರು ಅವರು ಬಂದ, ಅವರಿಗೂ ಕೂಡ ಭಕ್ತಿಯ ಒಂದು ಶರಣಾರ್ಥಿ ಸಲ್ಲಿಸ್ತೇನೆ. ಬಂಧುಗಳೇ, ಸಾಯಂಕಾಲ ಇವತ್ತು 6 ಗಂಟೆಗೆ ಚೌಕಂಪಳ್ಳಿಯವರ ಮನೆ ಎಲ್ಲದಂದ್ರೆ ಈ ಉದ್ಗಿರ್ ರೋಡಿಗೆ ಕಲ್ಯಾಣ, ಎಲ್ಲರಿಗೂ ವಾಟ್ಸಪ್ನಾಗ ಹಾಕ್ತಾ ಇದ್ದೀವಿ. ಕಲ್ಯಾಣ ಕಲ್ಯಾಣ ಮಂಟಪದಲ್ಲಿ ಅವರ ಕಾರ್ಯಕ್ರಮ 6 ಗಂಟೆಗೆ. ಅವರೆಲ್ಲ ಅದ್ಭುತ ಒಂದು ವಿಚಾರಗಳನ್ನ ಶಂಭುಲಿ ಕಾಮಣ್ಣ ಸರ್ ಬರ್ತಾರೆ, ನಾವು ಬರ್ತಾರೆ, ಜ್ಞಾನಿಗಳು ಆದಷ್ಟು ಎಲ್ಲರೂ ಅಲ್ಲಿ ಸೇರಿಕೊಂಡು ಅವರ ಜ್ಞಾನವನ್ನ ತಿಳ್ಕೊಳ್ಳೋಣ. ಹಾಗಾಗಿ ಅಲ್ಲಮ ಪ್ರಭುಗಳು ಯಾರು ಅನ್ನೋದು ಸ್ವಲ್ಪ ತಮಗೆಲ್ಲ ಗೊತ್ತಿದೆ. ಆದರೂ ಸಹಿತ ಇವತ್ತು ಅವರ ಹುಟ್ಟುಹಬ್ಬ ಅಂದ್ರೆ ನಾವು ಸ್ವಲ್ಪ ಆದ್ರೆ ಅವರದ್ದು ವಿಚಾರಗಳನ್ನ ಸ್ವಲ್ಪ ವಿಚಾರ ನಾವು ತಿಳ್ಕೊಳ್ಳೋಣ. ಅಲ್ಲಮ ಪ್ರಭುಗಳು 12ನೇ ಶತಮಾನದಲ್ಲಿ ಅವತ್ತ ಎಂದು ಬಳ್ಳಿಗಾವಿ, ಇವತ್ತ ಶಿವಮೊಗ್ಗ ಜಿಲ್ಲೆಯ ಬಳ್ಳಿಗಾವಿಯಲ್ಲಿ ಅವರ ಒಂದು ಜನನ ಆಗ್ತದೆ. ಅವರು ಎಂತ ಕಾಯಕ್ ಮಾಡ್ತಿದ್ರು ಅವ್ರ ಹಿರುಗಳು ಅಂದ್ರೆ, ಗುಡಿಯಲ್ಲಿ ಮುದ್ದಳೆ, ಅವು ಈಗ ಮೃದಂಗ ಅಂತೀವಲ್ಲ ನಾವು, ಅವಾಗ ಆಗಿನ ಕಾಲಕ್ಕೆ ಮುದ್ದಳೆ ಬಾರಿಸ್ತಿದ್ರು ಅವ್ರ ಹಿರುಗಳು. ಅದನ್ನೇ ಕಾಯಕ ಅವರು.